ಎಲ್ರಿಗೂ ನಮಸ್ಕಾರ. ಇಂದಿನ ದಿನಾಂಕ ಡಿಸೆಂಬರ್ 12. ಈ ದಿನದ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷ. ಶುಕ್ರವಾರ ಆಗುತ್ತೆ 12ನೇ ತಾರೀಕು. ಅಷ್ಟಮಿ ಸಂಜೆ 6:35ವರೆಗೂ ಇದೆ. ಆ ನಂತರ ನವಮಿ ಆರಂಭ ಆಗುತ್ತೆ. ಪುಬ್ಬ ನಕ್ಷತ್ರ ಬೆಳಗ್ಗೆ 8:19ವರೆಗೂ ಇದೆ. ಆ ನಂತರ ಉತ್ತರ ನಕ್ಷತ್ರ ಆರಂಭ ಆಗುತ್ತೆ. ಪ್ರೀತಿಯೋಗ, ಕೌಲವ ಕರ್ಣ ಇದೆ. ಇವತ್ತು ಮುಖ್ಯವಾಗಿ ಕಾಲಭೈರವಾಷ್ಟಮಿ. ಕಾಲಭೈರವನಿಗೆ ಪೂಜೆಯನ್ನು ಮಾಡಿಸೋದ್ರಿಂದ ಒಳ್ಳೆಯದಾಗುತ್ತೆ. ಈ ಒಂದು ದೇವಸ್ಥಾನ ತುಂಬ ಕಡೆ ಇಲ್ಲ, ಹೆಚ್ಚಿನ ಸಂಖ್ಯೆಯಲ್ಲಿಲ್ಲ, ಕೆಲವು ಕಡೆ ಇದೆ. ಹೋಗಿ ಪೂಜೆ ಮಾಡಿಸೋದು ಒಳ್ಳೆಯದು ನೋಡಿ. ದಗ್ಧ ಯೋಗ ಇದೆ. ದಗ್ಧ ಯೋಗ ಇರೋದ್ರಿಂದ ಸಾಧ್ಯವಾದಷ್ಟು ಹೊಸದಾದ ಕೆಲಸ ಕಾರ್ಯಗಳನ್ನು ಆರಂಭ ಮಾಡೋದನ್ನು ಮುಂದೂಡೋದು ಒಳ್ಳೆಯದು. ಒಂದು ವೇಳೆ ಡಿಸೈಡ್ ಆಗೋಗಿದೆ, ಇವತ್ತು ವಿಧಿನೇ ಇಲ್ಲ, ಮಾಡಲೇಬೇಕು ಅಂದರೆ ಏನೂ ಮಾಡೋಕ್ಕಾಗಲ್ಲ. ಈಗ ದೇವರ ಮೇಲೆ ಭಾರ ಹಾಕಬೇಕು, ನಿಮ್ಮ ಕುಲದೇವರಿಗೆ ಪೂಜೆಯನ್ನು ಮಾಡಿಸ್ಬೇಕು, ಕೆಲಸ ಕಾರ್ಯಗಳನ್ನು ಆರಂಭ ಮಾಡಬೇಕು. ಅದು ಮುಖ್ಯವಾದಂತಹ ವಿಚಾರ. ಇಲ್ಲಿ ಮತ್ತೊಂದು, ಈ ದಿನದ ಸೂರ್ಯೋದಯವನ್ನು ಆಧರಿಸಿ ಇಂದಿನ ರಾಹುಕಾಲ 10:51ಕ್ಕೆ ಆರಂಭ ಆಗಿ 12:15ಕ್ಕೆ ಮುಗಿಯುತ್ತೆ. ಈ ಅವಧಿಯಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನು ಆರಂಭ ಮಾಡಬಾರ್ದು ಅನ್ನೋ ಒಂದು ನಂಬಿಕೆಯಲ್ಲಿ ನಾವಿದ್ದೇವೆ. ನಂಬಿಕೆಯನ್ನು ಬದಲಾಯಿಸೋದಕ್ಕೆ ಆ ಬ್ರಹ್ಮ ಬಂದು ಸಾಧ್ಯ ಇಲ್ಲ. ಆದರೆ ಈ ಪೂಜೆ ಪುನಸ್ಕಾರಗಳಿಗೆ ಸಹ ಈ ಅವಧಿ ತುಂಬ ಒಳ್ಳೆಯದು. ಯಾವುದೇ ಪೂಜೆ ಅವೆಲ್ಲ ಮಾಡಬಾರ್ದು ಅಂತೇನಿಲ್ಲ. ನಿಮ್ಮ ಪಾಡಿಗೆ ನಿಮ್ಮ ನೆಚ್ಚಿನ ದೇವರುಗಳಿಗೆ ಪೂಜೆ ಸಲ್ಲಿಸಿ ಒಳ್ಳೆಯದಾಗುತ್ತೆ. ಇನ್ನು ಯಮಗಂಡ ಕಾಲ ಮಧ್ಯಾಹ್ನ 3:08ರಿಂದ 4:34ವರೆಗೂ ಇದೆ. ಈ ಅವಧಿಯಲ್ಲಿ ಯಾವುದೇ ಕಾರಣಕ್ಕೂ ಮನೆಯಿಂದ ಹೊರಗೆ ಪ್ರಯಾಣವನ್ನು ಮಾಡಬಾರ್ದು. ಹಾಗೆಯೇ ಹೊಸದಾಗಿ ಔಷಧಿಯನ್ನು ಸೇವಿಸಬಾರದು. ಇನ್ನು ವಾಹನವನ್ನು ಕೊಂಡ್ಕೋಬಾರ್ದು ಈ ಅವಧಿಯಲ್ಲಿ. ಅದು ತುಂಬ ಮುಖ್ಯವಾದಂತಹ ವಿಚಾರ. ಇಷ್ಟು ಬಿಟ್ಟರೆ ಬೇರೆ ಇನ್ನೇನಿಲ್ಲ. ಒಳ್ಳೆಯ ದಿನ, ಒಳ್ಳೆಯದಾಗತ್ತೆ. ಇಂದಿನ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ 4:51ರಿಂದ 5:42ರವರೆಗೂ ಇದೆ. ಈ ವೇಳೆಯಲ್ಲಿ ದೇವರಿಗೆ ಸಂಬಂಧಪಟ್ಟಂತಹ ಶ್ಲೋಕ ಇಂಥವನ್ನು ಹೇಳ್ಕೊಂಡು ಪೂಜೆ ಮಾಡೋದು, ಜಪ ತಪಗಳನ್ನು ಮಾಡೋದು, ಇದರಿಂದ ಉತ್ತಮ ಫಲಿತಾಂಶವನ್ನು ಪಡಿಬೋದು. ಅಭಿಜಿತ್ ಮುಹೂರ್ತ 11:51ರಿಂದ ಮಧ್ಯಾಹ್ನ 12:36ರವರೆಗೂ ಇದೆ. ಗೋಧೂಳಿ ಮುಹೂರ್ತ ಸಂಜೆ 5:55ರಿಂದ 6:18ರವರೆಗೂ ಇದೆ.
ಇನ್ನು ಮುಖ್ಯವಾದಂತಹ ವಿಚಾರ ದುರ್ಮುಹೂರ್ತ. ಅಂದರೆ ಈ ವೇಳೆಯಲ್ಲಿ ಯಾವುದೇ ಕೆಲಸವನ್ನು ಮಾಡಬಾರ್ದು. ಬೆಳಗ್ಗೆ 8:49 9:34, ಆ ನಂತರ 12:36ರಿಂದ 1:22ವರೆಗೂ. ಇಷ್ಟು ಈ ದಿನ ನೆನಪಿನಲ್ಲಿ ಇಟ್ಕೋಬೇಕಾಗಿರೋ ವಿಚಾರಗಳು. ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ಎಲ್ಲಿವರೆಗೂ ನಾವು ಒಳ್ಳೆಯದನ್ನು ಮಾಡ್ತೀವೋ ಅಲ್ಲಿವರೆಗೂ ದೇವರು ನಮಗೆ ಖಂಡಿತ ಯಾವುದೋ ಒಂದು ರೂಪದಲ್ಲಿ ಬಂದು ಸಹಾಯವನ್ನು ಮಾಡ್ತಾನೆ. ಇನ್ನು ಈ ದಿನದ ರಾಶಿಫಲದ ಬಗ್ಗೆ ಸ್ವಲ್ಪ ಗಮನವನ್ನು ನೀಡೋಣ. ಮೇಷರಾಶಿಯಲ್ಲಿ ಜನಿಸಿದವರು ಇವರಿಗೆ ಸಮಾಜದಲ್ಲಿ ಅಂದರೆ ನೆರೆಹೊರೆಯವರಲ್ಲಿ ಆಗ್ಬೋದು ಅಥವಾ ಬಂಧು ಬಳಗದಲ್ಲಿ ಆಗ್ಬೋದು, ಒಳ್ಳೆಯ ಒಂದು ಸ್ಥಾನಮಾನ ಸಿಗುತ್ತೆ. ಅಲ್ದಿರ ವಿಶೇಷವಾದಂತಹ ಗೌರವ ದೊರೆಯುತ್ತೆ. ಇಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನು ಯಾರೇ ಆಗಲಿ ಆರಂಭ ಮಾಡಿದಾಗ ಅದರಲ್ಲೇ ಏನಾದರೂ ಒಂದು ಈ ಲೋಪದೋಷಗಳ ಕಂಡು ಬಂದರೆ ಇವರೇನಪ್ಪ ಮಾಡ್ತಾರೆ ಅಂದರೆ ಒಂದು ಚೂರು ಹಿಂಜರಿದೆ ನೇರವಾಗಿ ಮಾತನ್ನು ಆಡ್ತಾರೆ. ಕೇವಲ ಮಾತನ್ನು ಆಡೋದಲ್ಲ, ಅಲ್ಲಿ ಆಗ್ತಾ ಇರೋ ಆ ತಪ್ಪನ್ನು ಸರಿಪಡಿಸ್ತಾರೆ. ಇದರಿಂದ ಇವರ ಕಣ್ಣ ಮುಂದೆ ಯಾವುದೇ ವ್ಯಕ್ತಿ ಸೋಲನ್ನು ಒಪ್ಕೊಂಬಕ್ಕೆ ಸಾಧ್ಯ ಇಲ್ಲ. ಅದು ಮುಖ್ಯವಾದಂತಹ ವಿಚಾರ. ಇನ್ನು ಇವರ ಸ್ವಂತ ವಿಚಾರಕ್ಕೆ ಬಂದಾಗ ತಮ್ಮ ಕರ್ತವ್ಯವನ್ನು ಪಾಲಿಸೋದ್ರಲ್ಲಿ ಇವರು ಮೊದಲಿಗರಾಗ್ತಾರೆ. ಅದು ಕುಟುಂಬದ ವಿಚಾರ ಆಗ್ಬೋದು, ಇಲ್ಲ ವೃತ್ತಿಗೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳಾಗ್ಬೋದು. ಯಾವುದೇ ಕಾರಣಕ್ಕೂ ಇವರು ಬೇರೆಯವರ ಒಂದು ಈ ಮನಸ್ಥಿತಿಯನ್ನು ಅರಿತು ನಡ್ಕೋತಾರೆ. ಅಂದರೆ ಎಲ್ಲರೊಡನೆ ಹೊಂದಿಕೊಂಡು ಬಾಳ್ತಾರೆ. ಇದರಿಂದ ಇವರ ಜೀವನದಲ್ಲಿ ಇವತ್ತು ಸಾಕಷ್ಟು ಸಂತಸ ಇರುತ್ತೆ. ಬರೀ ಸಂತಸ ಅಲ್ಲ, ಯಶಸ್ಸು ಖಂಡಿತವಾಗ್ಲೂ ಸಿಗುತ್ತೆ. ಈ ಉದ್ಯೋಗ ಕ್ಷೇತ್ರದಲ್ಲಿ ಸಹ ವಿಶೇಷವಾಗಿ ಇವರು ಬೇರೆಯವರ ಆದೇಶ ಬರೋವರೆಗೂ ಕಾಯಲ್ಲ, ತಮ್ಮ ಪಾಡಿಗೆ ತಾವು ತಮ್ಮ ಕೆಲಸವನ್ನು ನಿರ್ವಹಿಸ್ತಾರೆ. ಈ ಕಾರಣದಿಂದ ನಿಗದಿತ ಅವಧಿಗೆ ಮುಂಚೆ ಇವರ ಕೆಲಸ ಕಾರ್ಯಗಳು ಸಂಪೂರ್ಣಗೊಂಡಿರುತ್ತೆ. ಈ ಕಾರಣದಿಂದ ಎಲ್ಲರ ಜೊತೆ ಪ್ರೀತಿ ವಿಶ್ವಾಸದಿಂದ ನಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ, ಯಾವುದೇ ದೋಷ ಇರಲ್ಲ. ಆದರೆ ಒಂದು ರೀತಿ ಇವರ ಮನಸ್ಥಿತಿ ನಾವು ಸಂಪಾದನೆ ಮಾಡೋದೇ ಖರ್ಚು ಮಾಡೋದಕ್ಕೆ ಅನ್ನೋ ಭಾವನೆ ಇರುತ್ತೆ. ಇದರಿಂದ ಖರ್ಚು ವೆಚ್ಚ ಮತ್ತು ಬರುವ ಆದಾಯ ಸಮಸಮನಾಗಿ ಇರುತ್ತೆ ಆ ರೀತಿ. ಇನ್ನು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಚರ್ಮಕ್ಕೆ ಸಂಬಂಧಪಟ್ಟ ದೋಷದಿಂದ ಇವರು ಬಳಲುತ್ತಾರೆ. ಆದ್ದರಿಂದ ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ಕೊಡೋದು ತುಂಬ ಒಳ್ಳೆಯದು.
ವೃಷಭ ರಾಶಿಯವರು ಮುಖ್ಯವಾಗಿ ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸ ಮುಗಿಯುವ ಮುನ್ನವೇ ಒಳ್ಳೆಯ ಒಂದು ಸಂಸ್ಥೆಯಲ್ಲಿ ಉದ್ಯೋಗವನ್ನು ಪಡೀತಾರೆ. ಇವರ ವಿದ್ಯಾಬುದ್ಧಿಗೆ ತಕ್ಕಂತಹ ಅಥವಾ ಇವರ ವಿದ್ಯಾಬುದ್ಧಿಗೆ ಸವಾಲೆನಿಸುವಂತಹ ಕೆಲಸ ಕಾರ್ಯಗಳು ಅಥವಾ ಅವಕಾಶಗಳು ಇವರ ಪಾಲಿಗೆ ಬರುತ್ತೆ. ಇವರದ್ದು ಒಂದು ರೀತಿ ಆ ಸ್ಥಿರವಾದ ಮನೋಭಾವನೆ. ಮುಂಚೆನೇ ಇವರು ಡಿಸೈಡ್ ಮಾಡಿರ್ತಾರೆ, ನಾನು ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು ಈ ಕೆಲಸ ಕಾರ್ಯಗಳನ್ನು, ಹಾಗೆಯೇ ಯಾರ ಜೊತೆ ಮಾತನಾಡಬೇಕು, ನೀವು ನಗ್ತೀರೇನೋ ಅವನು ಮಾತನಾಡಬೇಕು, ಇಂಥವನ್ನೆಲ್ಲ ಇವರು ಸಿಲ್ಲಿ ವಿಚಾರಗಳು ಅಂತಾರಲ್ಲ, ಆ ಥರ ಎಲ್ಲವನ್ನ ಒಂದು ಕಾರ್ಯರೂಪಕ್ಕೆ ತರೋದಕ್ಕೆ ಉತ್ತಮ ಮಾದರಿಯನ್ನು ಸಿದ್ಧಪಡಿಸ್ತಾರೆ. ಅಂದರೆ ಮುಂಜಾಗರೂಕತೆ ಇಲ್ದಿರ ಇವರು ಸಣ್ಣ ಮಟ್ಟದ ಕೆಲಸವನ್ನು ಸಹ ಆರಂಭ ಮಾಡಲ್ಲ. ಆದ್ದರಿಂದ ಇವರ ಜೀವನದಲ್ಲಿ ಈ ದಿನ ಯಾವುದೇ ರೀತಿಯ ತೊಂದರೆಗಳು ಕಂಡುಬರಲ್ಲ, ಕಷ್ಟ ನಷ್ಟಗಳು ಕಂಡುಬರಲ್ಲ. ಆದರೆ ಮಾನಸಿಕ ಒತ್ತಡ ಇರುತ್ತೆ. ಮಾನಸಿಕ ಒತ್ತಡ ಯಾವ ವಿಚಾರದಲ್ಲಿರುತ್ತೆ ಅಂದರೆ ಹಣಕಾಸಿನ ವಿಚಾರದಲ್ಲಿ ಮಾನಸಿಕ ಒತ್ತಡ ಇರುತ್ತೆ. ಇವರ ಒಂದು ಟಾರ್ಗೆಟ್ ಇರುತ್ತೆ, ಇಷ್ಟು ಹಣ ಇವತ್ತು ಸಂಪಾದನೆ ಮಾಡಬೇಕು, ಅದರಲ್ಲಿ ಇಷ್ಟು ಹಣ ಒಂದು ಸೇವ್ ಮಾಡಬೇಕು ಅಂತ. ಆ ಒಂದು ಕಾರ್ಯ ಪರಿಪೂರ್ಣಗೊಳ್ಳೋವರೆಗೂ ಇವರ ಮನಸ್ಸಿನಲ್ಲಿ ನೆಮ್ಮದಿ ಇರಲ್ಲ. ಒಂದು ರೀತಿ ಈ ಏರುಪೇರಿನ ಮನೋಭಾವನೆ ಇರುತ್ತೆ. ಆದ್ದರಿಂದ ಕೆಲವರಿಗೆ ಈ ತಲೆನೋವಿನ ಸಮಸ್ಯೆ ಸಹ ಎದುರಾಗುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಇನ್ನು ನವದಂಪತಿಗಳಿಗೆ ಸಂತಾನದ ಬಗ್ಗೆ ಶುಭ ಸಮಾಚಾರ ಕಂಡುಬರುತ್ತೆ. ನಿಮಗೆ ಅತಿ ಇಷ್ಟವಾದಂತಹ ಒಂದು ವಸ್ತು ಪರದ ಪಾಲಾಗಬಹುದು. ಅದರ ಬಗ್ಗೆ ಎಚ್ಚರಿಕೆಯಿಂದ ಇರೋದು ತುಂಬ ಒಳ್ಳೆಯದು. ಮಿಥುನ ರಾಶಿಯವರು ಮುಖ್ಯವಾಗಿ ಇವತ್ತು ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ದುರ್ಬಲರಾಗ್ತಾರೆ. ಹಾಗೆ ದೊಡ್ಡವರಾಗಲಿ ಚಿಕ್ಕವರಾಗಲಿ ಎಲ್ಲ ವಯಸ್ಸಿನವರು ಅಷ್ಟೇ, ತಮ್ಮಲ್ಲಿ ಎಷ್ಟೇ ಬುದ್ಧಿ ಇದ್ದರೂ, ಎಷ್ಟೇ ಬುದ್ಧಿವಂತರಾದರೂ ಕೂಡ ಯಾವುದೋ ಒಂದು ಸಂದರ್ಭದಲ್ಲಿ ಆ ಸಂದರ್ಭದ ಒಂದು ಆಳವನ್ನು ಅರ್ಥ ಮಾಡ್ಕೊಳ್ಳದಿರ ತಮ್ಮ ಬುದ್ಧಿಶಕ್ತಿಯನ್ನು ಉಪಯೋಗಿಸೋದ್ರಲ್ಲಿ ವಿಫಲರಾಗ್ತಾರೆ. ಇಲ್ಲಿ ಈ ಕೆಲಸದಲ್ಲಿ ಇರೋರಿಗೆ ಯಾವುದೇ ಒಂದು ತೊಂದರೆ ಇಲ್ಲ. ಉದ್ಯೋಗದಲ್ಲಿ ಇರೋರಿಗೆ ಅವರ ಕೆಲಸ ಕಾರ್ಯಗಳು ಅತಿ ನಿಧಾನಗತಿಯಲ್ಲಿ ಸಾಗುತ್ತೆ, ಸುಲಭವಾಗಂತೂ ಸಾಗಲ್ಲ. ಇದಕ್ಕೆ ಕಾರಣ ಏನಪ್ಪ ಅಂದರೆ ಇವರಲ್ಲಿ ಒಂದು ಸ್ಥಿರವಾದ ಮನೋಭಾವನೆ ಇರಲ್ಲ. ಪದೇ ಪದೇ ತಮ್ಮ ಮನಸ್ಸನ್ನು ಬದಲಾಯಿಸ್ಕೋತಾರೆ. ಮನಸ್ಸಿನಲ್ಲಿ ಯಾವುದೋ ರೀತಿಯ ಭಯ ಇರುತ್ತೆ, ಆ ಭಯ ಕೆಲಸದ ರೂಪದಲ್ಲಿ ಈಚೆ ಬರುತ್ತೆ. ಆದ್ದರಿಂದ ಉದ್ಯೋಗದ ಕ್ಷೇತ್ರದಲ್ಲಿ ಇವರ ನಿರೀಕ್ಷೆಯಂತೆ ಯಾವುದೇ ಕೆಲಸ ಕಾರ್ಯಗಳು ನಡೆಯಲ್ಲ. ಇನ್ನು ಉದ್ಯೋಗ ಹುಡುಕ್ತಾ ಇರೋರಿಗೆ ಏನಪ್ಪ ಆಗುತ್ತೆ ಅಂದರೆ, ಯಾವರದೇ ಆದ ತಪ್ಪಿನಿಂದಾಗಿ ಕೈಗೆ ಸಿಕ್ಕಿದ ಒಂದು ಆಪರ್ಚುನಿಟೀಸ್ ಅಂದರೆ ಅವಕಾಶಗಳನ್ನು ಕಳ್ಕೋತಾರೆ. ಈ ಕಾರಣದಿಂದ ಮುಖ್ಯವಾಗಿ ಏನಪ್ಪ ಮಾಡಬೇಕು ಇವರು ಅಂದರೆ, ಸಾಧ್ಯವಾದಷ್ಟು ಆತ್ಮವಿಶ್ವಾಸದಿಂದ ಮುಂದುವರಿಬೇಕು. ಆತುರದಿಂದ ಯಾವುದೇ ನಿರ್ಧಾರವನ್ನು ತಗೋಬಾರ್ದು. ಆರೋಗ್ಯದ ವಿಚಾರಕ್ಕೆ ಬಂದರೆ ದೊಡ್ಡ ಇವರಲ್ಲಿ ವಯಸ್ಸಿನ ವ್ಯಕ್ತಿಗಳಲ್ಲಿ ಯಾವುದೇ ತೊಂದರೆ ಕಂಡು ಬರಲ್ಲ. ಮಕ್ಕಳಲ್ಲಿ, ಅದರಲ್ಲೂ ಸುಮಾರು ಒಂದು 10 ವರ್ಷದವರೆಗೂ ಇರ್ತಾರಲ್ಲ ಮಕ್ಕಳು, ಅವರ ಆರೋಗ್ಯದಲ್ಲಿ ಖಂಡಿತ ಏರುಪೇರು ಕಂಡು ಬರುತ್ತೆ, ಹುಷಾರಾಗಿರಬೇಕು. ಕುಟುಂಬದಲ್ಲಿ ಉತ್ತಮ ವಾತಾವರಣ ಇರುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಹೊಂದಿಕೊಂಡು ಬರಬೇಕು. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಯಾವುದೇ ದೋಷ ಇಲ್ಲ, ಉತ್ತಮ ಆದಾಯ ಇರುತ್ತೆ. ಹಾಗೆ ಖರ್ಚು ವೆಚ್ಚಗಳ ಮೇಲೆ ನಿಯಂತ್ರಣ ಸಾಧಿಸೋದ್ರಲ್ಲಿ ಇವರು ಯಶಸ್ಸನ್ನು ಕಾಣ್ತಾರೆ. ಕಟಕ ರಾಶಿಯಲ್ಲಿ ಜನಿಸಿರೋರು ಇವರ ಮನಸ್ಸಿನಲ್ಲಿ ಅನೇಕ ಕೆಲಸ ಕಾರ್ಯಗಳನ್ನು ಸಮಯಕ್ಕೆ ತಕ್ಕಂತೆ ಆರಂಭಿಸಿ ಅದನ್ನು ಮಾಡಬೇಕು ಅನ್ನೋದಿರುತ್ತೆ. ಆದರೆ ಏನಪ್ಪ ಆಗುತ್ತೆ ಅಂದರೆ, ಮನಸ್ಸು ಇವರ ಹತೋಟಿಯಲ್ಲಿರುತ್ತೆ, ಆದರೆ ದೈಹಿಕವಾಗಿ ದುರ್ಬಲರಾಗ್ತಾರೆ. ಅಂದರೆ ದೈಹಿಕ ಶಕ್ತಿ ಕಡಿಮೆ ಇರುತ್ತೆ. ಈ ಕಾರಣದಿಂದ ಇವರ ಮನದಾಸೆಯಂತೆ ಯಾವುದೇ ಕೆಲಸ ಕಾರ್ಯಗಳನ್ನು ಇವರು ಆರಂಭಿಸೋದಕ್ಕೆ ಸಾಧ್ಯತೆ ಇಲ್ಲ. ಈ ಕಾರಣದಿಂದ ಏನಾಗುತ್ತೆ, ಇವರಲ್ಲಿ ಒಂದು ರೀತಿಯ ಅಶಾಂತಿ ನೆಲೆಸುತ್ತೆ. ಇನ್ನು ಬರೀ ಈ ವಿಚಾರ ಅಲ್ಲ, ಇವರ ಮನಸ್ಸಿಗೆ ಬೇಸರದ ಸನ್ನಿವೇಶಗಳೆದುರಾಗುತ್ತೆ. ಅಂತಹ ಸನ್ನಿವೇಶಗಳು ಇವರ ಮಕ್ಕಳಿಂದಾನೇ ಉದ್ಭವ ಆಗುತ್ತೆ. ಇವರ ಮಕ್ಕಳು ಇವರ ಮನಸ್ಸನ್ನು ಅರ್ಥ ಮಾಡ್ಕೊಂಬಲ್ಲ. ಚಿಕ್ಕ ವಯಸ್ಸಿನವರು ಓದಿನಲ್ಲಿ ಹಿಂದುಳಿತಾರೆ. ಅದೇ ದೊಡ್ಡ ವಯಸ್ಕರು ಅಂದರೆ ವಿವಾಹ ಆಗಿರೋರು ಇಂಥವರು ತಂದೆ ತಾಯಿಯ ಮಾತನ್ನು ಕೇಳದೆ ತಮ್ಮ ಜೀವನದಲ್ಲಿ ತಪ್ಪು ಕಲ್ಪನೆಯಿಂದ ತಪ್ಪಾದ ನಿರ್ಧಾರಗಳನ್ನು ತಗೊಂಡು ಕಷ್ಟಕ್ಕೆ ಒಳಗಾಗ್ತಾರೆ. ಒಟ್ಟಾರೆ ಇವತ್ತಿವರಲ್ಲಿ ಯಾವುದೇ ರೀತಿಯ ಒಳ್ಳೆಯ ಬದಲಾವಣೆಗಳು ಕಂಡುಬರಲ್ಲ. ಆದರೆ ಮುಖ್ಯವಾಗಿ ದಂಪತಿಗಳ ನಡುವೆ ಯಾವುದೇ ರೀತಿಯ ಅಸಮಾಧಾನ ಇದ್ದರೂ ಕೂಡ, ಯಾವುದೇ ರೀತಿಯ ವೈಷಮ್ಯತೆ ಇದ್ದರೂ ಕೂಡ ಅವೆಲ್ಲ ಕಣ್ಮರೆಯಾಗುತ್ತೆ. ಪುನಃ ಎಂದಿನಂತೆ ಅವರು ಪ್ರೀತಿ ವಿಶ್ವಾಸದಿಂದ ಬಾಳ್ತಾರೆ. ಇದೊಂದು ಈ ಪ್ಲಸ್ ಪಾಯಿಂಟು. ಇದಾದ ನಂತರ ಯಾವುದೋ ಒಂದು ರೀತಿಯ ನೀರವತೆ ಈ ಕುಟುಂಬದಲ್ಲಿ ಇರುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಸಮಸ್ಯೆ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು. ಆದ್ದರಿಂದ ಇವರ ಮನಸ್ಸಿಗೂ ಸಹ ಒಂದು ರೀತಿಯ ಬೇಸರ ಇರುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ, ಆದರೆ ಆ ಆದಾಯಕ್ಕೆ ತಕ್ಕಂತಹ ಖರ್ಚು ವೆಚ್ಚಗಳು ಅನಿರೀಕ್ಷಿತವಾಗಿ ಬರುತ್ತೆ. ಆದ್ದರಿಂದ ಸಾಧ್ಯವಾದಷ್ಟು ಹೊಂದಿಕೊಂಡು ಬಾಳಬೇಕು. ಆರೋಗ್ಯದ ಬಗ್ಗೆ ಯೋಚನೆ ಇಲ್ಲ, ಉತ್ತಮ ಆರೋಗ್ಯ ಇವರಲ್ಲಿ ಇರುತ್ತೆ.
ಸಿಂಹರಾಶಿಯವರಿಗೆ ಮುಖ್ಯವಾಗಿ ಹಣಕಾಸಿನ ವಿಚಾರದಲ್ಲಿ ಒಳ್ಳೆಯ ಸಹಾಯ ಸಿಗುತ್ತೆ ಆತ್ಮೀಯರಿಂದ ಮತ್ತು ಕುಟುಂಬದ ಹಿರಿಯ ವ್ಯಕ್ತಿಗಳಿಂದ ಸಿಗುತ್ತೆ. ತಂದೆ ಆಗ್ಬೋದು, ತಾಯಿ ಆಗ್ಬೋದು, ಮಾವ ಆಗ್ಬೋದು, ಒಟ್ಟಿನಲ್ಲಿ ಅಂಥವ್ರು. ಇಲ್ಲೇನಪ್ಪ ಆಗುತ್ತೆ, ಇವರಿಗೆ ಹಣದ ಸಹಾಯ ಏನೋ ಸಿಗುತ್ತೆ, ಆದರೆ ಅದರ ಮೇಲೆ ನಿಯಂತ್ರಣ ತಪ್ಪೋಗುತ್ತೆ. ಅಂದರೆ ತಮ್ಮ ಕೆಲಸ ಕಾರ್ಯಗಳ ನಡುವೆ ಖರ್ಚು ವೆಚ್ಚದ ಮೇಲೆ ಇವರ ನಿಯಂತ್ರಣ ತಪ್ಪುತ್ತೆ. ಬೇಡದ ವಿಚಾರಗಳಿಗೆ ಅನಗತ್ಯವಾಗಿ ಹಣವನ್ನು ವಿನಿಯೋಗ ಮಾಡ್ತಾರೆ. ಈ ಕಾರಣದಿಂದ ಕೈ ತುಂಬ ಹಣ ಇದ್ದರೂ ಕೂಡ ದಿನಾಂತ್ಯದ ವೇಳೆಗೆ ಅನಿವಾರ್ಯವಾಗಿ ಬೇರೆಯವರಿಂದ ಸಹಾಯವಾಗಿ ಹಣವನ್ನು ಪಡಿಬೇಕಾದಂತಹ ಪರಿಸ್ಥಿತಿ ಎದುರಾಗುತ್ತೆ. ಹುಷಾರಾಗಿರಬೇಕು. ಇನ್ನು ಇವರ ಮನಸ್ಸಿನಲ್ಲಿರುವ ಬೇಸರವನ್ನು ಕಳೆಯೋದಕ್ಕೆ ಏನಪ್ಪ ಮಾಡ್ತಾರೆ ಅಂದರೆ, ಇವರು ಕುಟುಂಬದ ಎಲ್ಲ ಸದಸ್ಯರೊಂದಿಗೆ ದೂರದ ಊರಿಗೆ ಪ್ರಯಾಣ ಮಾಡ್ತಾರೆ. ಯಾವುದೋ ಒಂದು ಯಾತ್ರಾ ಸ್ಥಳಕ್ಕೆ ಪ್ರಯಾಣ ಮಾಡಿ ಅಲ್ಲಿ ಗಂಗಾ ಸ್ನಾನವನ್ನು ಮಾಡ್ತಾರೆ, ದೇವತಾ ಕಾರ್ಯಗಳಲ್ಲಿ ಪಾಲ್ಗೊಳ್ತಾರೆ. ಆನಂತರ ಇವರ ಮನಸ್ಸಿಗೆ ಒಂದು ರೀತಿಯ ನೆಮ್ಮದಿ ಉಂಟಾಗುತ್ತೆ. ಉದ್ಯೋಗದ ಒಂದು ವಿಚಾರಕ್ಕೆ ಬಂದಾಗ ಅನಿವಾರ್ಯವಾಗಿ ಉದ್ಯೋಗವನ್ನು ಬದಲಾಯಿಸ್ತಾರೆ ಅಥವಾ ಉದ್ಯೋಗವನ್ನು ಬದಲಾಯಿಸಬೇಕಾದಂತಹ ಪರಿಸ್ಥಿತಿ ಎದುರಾಗುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ ಇವರಲ್ಲಿರುವ ಹಠದ ಗುಣ. ಮನೆಯಲ್ಲಿ ಒಂದು ಥರ ಇರ್ತಾರೆ, ಉದ್ಯೋಗ ಕ್ಷೇತ್ರದಲ್ಲಿ ಒಂದು ಥರ ಇರ್ತಾರೆ, ಇನ್ನು ಬಂಧು ಬಳಗದವರ ಜೊತೆ ಒಂದು ಥರ ಇರ್ತಾರೆ. ಒಟ್ಟಾರೆ ಇವರು ಏನಪ್ಪ, ಇವರ ಮನಸ್ಸಿನಲ್ಲಿ ಯಾವುದೋ ರೀತಿಯ ಈ ಅಲೆಯ ಮಾದರಿಯ ಈ ಹುಯ್ದಾಟ ಇರುತ್ತೆ. ಅಂದರೆ ಎಲ್ಲಿ ಏನು ಮಾಡಬೇಕು, ಯಾವ ಕೆಲಸ ಮಾಡಬೇಕು, ಯಾರನ್ನು ಮಾತಾಡಿಸ್ಬೇಕು, ಯಾವ ಒಂದು ವಿಚಾರವನ್ನು ಇವರು ತುಂಬ ಗಂಭೀರವಾಗಿ ಪರಿಗಣಿಸಲ್ಲ. ಆದ್ದರಿಂದ ಈ ದಿನ ತುಂಬ ಒಳ್ಳೆಯದು ಅಂತಲ್ಲ, ಮನಸ್ಸಿಗೆ ಯೋಚನೆ ಅನ್ನೋದು ಖಂಡಿತವಾಗ್ಲೂ ಇರುತ್ತೆ. ಹಣಕಾಸಿನ ವಿಚಾರಕ್ಕೆ ಯಾವುದೇ ತೊಂದರೆ ಇರಲ್ಲ. ಆರೋಗ್ಯದ ಬಗ್ಗೆನೂ ಅಷ್ಟೇ ಉತ್ತಮ ಆರೋಗ್ಯ ಇವರಿಗೆ ಇರುತ್ತೆ. ಕನ್ಯಾ ರಾಶಿಯಲ್ಲಿ ಜನಿಸಿದವರು ಇಲ್ಲಿ ಇವರ ಕುಟುಂಬದ ಹಿರಿಯರು, ಅದರಲ್ಲಿಯೂ ಮುಖ್ಯವಾಗಿ ಇವರ ತಂದೆ. ಇವರ ತಂದೆ ಏನಪ್ಪ ಮಾಡ್ತಾರೆ ಅಂದರೆ, ಮನೆಯಲ್ಲಿ ತಮ್ಮ ಈ ಪತ್ನಿ ಹೇಳೋ ವಿಚಾರಗಳಾಗಲಿ ಅಥವಾ ಮಕ್ಕಳು ಹೇಳೋ ವಿಚಾರಗಳಾಗಲಿ ಅದನ್ನು ಗಂಭೀರವಾಗಿ ಪರಿಗಣಿಸಲ್ಲ. ಅದರಲ್ಲಿರೋ ನಿಜಾಂಶವನ್ನು ಇವರು ತಿಳ್ಕೊಂಬಲ್ಲ. ಅನಗತ್ಯವಾಗಿ ಇವರನ್ನು, ಈ ಕುಟುಂಬದ ಸದಸ್ಯರನ್ನು ಒಂದು ರೀತಿ ದೂರಕ್ಕೆ ತಳ್ತಾರೆ, ಅವರನ್ನು ಕಡೆಗಣ್ಣಿನಿಂದ ನೋಡ್ತಾರೆ. ಈ ಕಾರಣದಿಂದ ಕುಟುಂಬದಲ್ಲಿ ಬೇಸರದ ವಾತಾವರಣ ಉಂಟಾಗುತ್ತೆ. ಆದರೆ ಇಲ್ಲೇನಪ್ಪ ಆಗುತ್ತೆ, ನಿಮ್ಮ ಒಂದು ಈ ಮಧ್ಯಸ್ಥಿಕೆಯಿಂದ ನಿಮ್ಮ ತಂದೆಯವರ ಒಂದು ಮನಸ್ಥಿತಿಯನ್ನು ಸುಧಾರಿಸೋದಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ತೀರ್ಮಾನಗಳು ಪ್ರತಿಯೊಬ್ಬರಿಗೂ ಇಷ್ಟವಾಗುತ್ತೆ. ಅದರಲ್ಲೂ ನಿಮ್ಮ ತಂದೆಯವರ ಒಂದು ಪ್ರೀತಿ ವಿಶ್ವಾಸವನ್ನು ನೀವು ಗಳಿಸಿರ್ತೀರಿ. ಇನ್ನು ನಿಮ್ಮ ಸೋದರರ ಜೊತೆ ಏನು ಮಾಡ್ತೀರಿ, ಅವರ ಮನಸ್ಸನ್ನು ಅರ್ಥ ಮಾಡ್ಕೊಂಬಲ್ಲ, ಅವರ ಕಾರ್ಯವ್ಯಾಪ್ತಿಯನ್ನು ಅರ್ಥ ಮಾಡ್ಕೊಂಬಲ್ಲ. ನೀವು ಅನಗತ್ಯವಾಗಿ ಮುಖ್ಯವಾಗಿ ಹಣಕಾಸಿನ ವ್ಯವಹಾರದಲ್ಲಿ ಭಿನ್ನಾಭಿಪ್ರಾಯಕ್ಕೆ ಕಾರಣರಾಗ್ತೀರಿ. ಸಾಧ್ಯವಾದಷ್ಟು ಇಲ್ಲಿ ನೀವು ಮಾಡಬೇಕಾಗಿರೋ ಕೆಲಸ ನಿಮ್ಮ ಮನಸ್ಸನ್ನು ನಿಮ್ಮ ಹತೋಟಿಯಲ್ಲಿ ತಂದ್ಕೋಬೇಕು. ಪ್ರತಿಯೊಬ್ಬರ ಜೊತೆ ಪ್ರೀತಿ ವಿಶ್ವಾಸದಿಂದ ಇರಬೇಕು. ಇನ್ನು ನಿಮ್ಮ ಚಿಕ್ಕಪ್ಪ ಚಿಕ್ಕಮ್ಮ, ದೊಡ್ಡಮ್ಮ ದೊಡ್ಡಪ್ಪ ಇಂತಹವರೇನು ಮಾಡ್ತಾರೆ, ನಿಮ್ಮ ಮನಸ್ಸನ್ನು ಅರ್ಥಕೋತಾರೆ. ನಿಮಗೆ ಒಂದು ಸಮಾಧಾನದ ಮಾತುಗಳನ್ನು ಹೇಳಿ ನಿಮಗೆ ಹಣದ ಸಹಾಯವನ್ನು ಮಾಡ್ತಾರೆ. ಒಟ್ಟಾರೆ ದಿನದ ಅಂತ್ಯದ ವೇಳೆಗೆ ನಿಮ್ಮ ಮನಸ್ಸು ನಿಜಕ್ಕೂ ಪರಿಶುದ್ಧಗೊಳ್ಳುತ್ತೆ. ಎಲ್ಲರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಬಾಳ್ತೀರಿ. ಯಾವುದೇ ಒಂದು ರೀತಿಯ ಸಮಸ್ಯೆಗಳು ಎದುರಾಗಲ್ಲ. ದೈವ ಕೃಪೆ ನಿಮಗಿರುತ್ತೆ. ದೇವತಾ ಕಾರ್ಯಗಳನ್ನು ಮಾಡ್ತೀರಿ. ಹಣಕಾಸಿನ ತೊಂದರೆ ಇರಲ್ಲ. ಅಗತ್ಯತೆ ಇದ್ದಷ್ಟು ಹಣವನ್ನು ಸಂಪಾದಿಸಬಲ್ಲರಿ. ಇನ್ನು ಆರೋಗ್ಯದ ಬಗ್ಗೆನೂ ಅಷ್ಟೇ, ಅಷ್ಟೇನು ತೊಂದರೆ ಕಂಡುಬರಲ್ಲ. ಒಳ್ಳೆಯ ಆರೋಗ್ಯದಿಂದ ನೀವು ಇರ್ತೀರಿ. ತುಲಾ ರಾಶಿಯಲ್ಲಿ ಜನಿಸಿರೋರು ನೀವು ಕುಟುಂಬದ ಮುಖ್ಯಸ್ಥರಾಗಿದ್ದರೆ ಅಥವಾ ಕುಟುಂಬದ ಹೆಚ್ಚಿನ ಜವಾಬ್ದಾರಿಗಳನ್ನು ನೀವು ವಹಿಸಿಕೊಂಡಿದ್ದರೆ ಏನಪ್ಪ ಆಗುತ್ತೆ ಅಂದರೆ, ನೀವು ಸ್ವಂತ ಭೂಮಿ ಅಥವಾ ಮನೆಯನ್ನು ಖರೀದಿ ಮಾಡುವ ವಿಚಾರದಲ್ಲಿ ಎಲ್ಲರ ಸಹಾಯ ಸಹಕಾರವನ್ನು ಪಡಿತೀರಿ. ಒಟ್ಟಾರೆ ಇಲ್ಲಿ ಕುಟುಂಬದ ಬಗ್ಗೆ ನಿಮಗೆ ವಿಶೇಷವಾದಂತಹ ಅಭಿಮಾನ ಮತ್ತು ಗೌರವ ಇರುತ್ತೆ. ಈ ಕಾರಣದಿಂದ ಪ್ರತಿಯೊಬ್ಬರ ಜೊತೆ ಪ್ರೀತಿ ವಿಶ್ವಾಸದಿಂದ ಹೊಂದಿಕೊಂಡು ಬಾಳ್ತೀರಿ. ಈ ಕಾರಣದಿಂದ ಸದಾಕಾಲ ನಿಮ್ಮ ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸಿರುತ್ತೆ. ಇನ್ನು ಉದ್ಯೋಗದ ವಿಚಾರಕ್ಕೆ ಬಂದಾಗ ಏನಪ್ಪ ಆಗುತ್ತೆ ಅಂದರೆ, ನಿಮ್ಮ ಪರವಾಗಿ ಬೇರೆಯವರು ಅಂದರೆ ಅದರಲ್ಲೂ ಮುಖ್ಯವಾಗಿ ನಿಮ್ಮ ಸಹೋದ್ಯೋಗಿಗಳು ಮಾತನ್ನು ಆಡ್ತಾರೆ. ಈ ಕಾರಣದಿಂದ ನಿಮ್ಮ ಹಿರಿಯ ಅಧಿಕಾರಿಗಳು ನಿಮಗೆ ವಿಶೇಷವಾದಂತಹ ಅನುಕೂಲತೆಗಳನ್ನು ಕಲ್ಪಿಸ್ತಾರೆ. ಅದು ಬಡ್ತಿಯ ರೂಪದಲ್ಲಿರ್ಬೋದು ಅಥವಾ ಈ ವರಮಾನದ ವೇತನದ ರೂಪದಲ್ಲಿ ಇರ್ಬೋದು. ನಿಮ್ಮ ಕುಟುಂಬದಲ್ಲಿ ಹಿರಿಯ ವಯಸ್ಸಿನ ದಂಪತಿಗಳ ನಡುವೆ ಅನಾವಶ್ಯಕವಾದಂತಹ ವಾದ ವಿವಾದಗಳಿರುತ್ತೆ. ಉತ್ತಮ ಬಾಂಧವ್ಯ ಇರಲ್ಲ. ನಿಮ್ಮ ಕೆಲಸ ಏನಪ್ಪ ಆಗುತ್ತೆ ಅಂದರೆ, ಯಾರೇ ಜಗಳಕ್ಕಾಗಲಿ ಅಲ್ಲಿ ಹೋಗ್ಬಿಟ್ಟು ಆ ಜಗಳವನ್ನು ತಪ್ಪಿಸಿ ನೆಮ್ಮದಿಯನ್ನು ಅಥವಾ ಪ್ರೀತಿ ವಿಶ್ವಾಸನ ಮರುಕಳಿಸುವಂತೆ ಮಾಡೋದಾಗತ್ತೆ. ಈ ಕಾರಣದಿಂದ ನಿಮಗೆ ನಿಜವಾಗ್ಲೂ ನಿಮ್ಮ ಕೆಲಸ ಕಾರ್ಯಗಳಿಗೆ ವೇಳೆ ಸಾಕಾಗ್ದಿರ ಹೋಗ್ಬಿಡುತ್ತೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಯಾವುದೇ ರೀತಿಯ ತೊಂದರೆ ಇಲ್ಲ, ಉತ್ತಮ ಆದಾಯ ಇರುತ್ತೆ. ಅಂದರೆ ನಿಮ್ಮ ಕಣ್ಣಿಗೆ ಏನಾದರೂ ತೊಂದರೆ ಇದ್ದಲ್ಲಿ ಶಸ್ತ್ರಚಿಕಿತ್ಸೆ ಆಗುವಂತಹ ಸಂದರ್ಭ ಕಂಡುಬರ್ತಿದೆ. ವೃಶ್ಚಿಕ ರಾಶಿಗೆ ಸಂಬಂಧಪಟ್ಟಂತೆ ನಿಮ್ಮ ಮಾತನ್ನು ಪ್ರತಿಯೊಬ್ಬರೂ ಕೇಳಲೇಬೇಕು, ನಿಮ್ಮ ಆದೇಶಗಳನ್ನು ಪ್ರತಿಯೊಬ್ಬರು ಪಾಲಿಸಲೇಬೇಕು ಅನ್ನೋ ಒಂದು ಮನಸ್ಥಿತಿ ನಿಮ್ಮಲ್ಲಿ ಇರುತ್ತೆ. ಅದು ಚಿಕ್ಕ ವಯಸ್ಸಿನವರಾದರೂ ಅಷ್ಟೇ, ದೊಡ್ಡವರಾದರೂ ಅಷ್ಟೇ, ಇದೇ ರೀತಿಯ ಮನೋಭಾವನೆ ಇರುತ್ತೆ. ಒಂದು ವೇಳೆ ಬೇರೆಯವರು ನಿಮ್ಮ ಮಾತನ್ನು ಗೌರವಿಸದೇ ಹೋದರೆ, ನೀವು ಹೇಳಿದ ಕೆಲಸ ಕಾರ್ಯಗಳನ್ನು ಮಾಡದೇ ಹೋದರೆ ಏನಪ್ಪ ಆಗುತ್ತೆ ಅಂದರೆ ನಿಮಗೆ ಬೇಗನೆ ಕೋಪ ಬರುತ್ತೆ. ನಿಮ್ಮ ಕೋಪ ಬಂದಾಗ ನೀವೇನಪ್ಪ ಮಾಡ್ತೀರಿ ಅಂದರೆ ಅನಗತ್ಯ ನಿರ್ಧಾರಗಳನ್ನು, ತಪ್ಪು ನಿರ್ಧಾರಗಳನ್ನು ತಗೋತೀರಿ. ಈ ಕಾರಣದಿಂದ ಕುಟುಂಬದಲ್ಲಿ ಬಹುಕಾಲ ಒಂದು ರೀತಿಯ ಆತ್ಮೀಯ ಭಾವನೆ ದೂರವಾಗಿಬಿಡುತ್ತೆ. ಪರಸ್ಪರ ಒಬ್ಬರನ್ನೊಬ್ಬರು ಅನುಮಾನದಿಂದ ನೋಡೋದು, ಬೇಸರದಿಂದ ಕಾಣೋದು ಈ ಥರ ಆಗುತ್ತೆ. ಎಲ್ಲರೂ ಒಳ್ಳೆಯದೇ, ಪರಿಸ್ಥಿತಿಯ ಒತ್ತಡ ಆ ಥರ ಇರುತ್ತೆ. ಅದೇನೇ ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದಾಗ ಯಾವುದೇ ರೀತಿಯ ಇಂತಹ ಜಂಜಾಟಗಳಿದ್ದರೂ ಕೂಡ ಅದರ ಬಗ್ಗೆ ತಲೆ ಕೆಡಿಸ್ಕೊಂಬಲ್ಲ. ತಮ್ಮ ಕೆಲಸ ಏನು, ಓದೋದು, ಅದರಲ್ಲಿ ಉನ್ನತ ಮಟ್ಟವನ್ನು ತಲುಪ್ತಾರೆ. ಉನ್ನತ ಪದವಿ ದೊರೆಯುವಂತಹ ಸಾಧ್ಯತೆಗಳು ಸಹ ಇಲ್ಲಿ ಕಂಡು ಬರ್ತಾ ಇದೆ. ಇನ್ನು ಉದ್ಯೋಗದ ವಿಚಾರಕ್ಕೆ ಬಂದಾಗ ಬಹುದಿನದಿಂದ ನೀವು ಕಾಯ್ತಾ ಇದ್ದ ನಿಮಗೆ ಇಷ್ಟವಾದಂತಹ ಉದ್ಯೋಗನೇ ನಿಮಗೆ ಲಭ್ಯವಾಗುತ್ತೆ, ಯಾವುದೇ ಒಂದು ತೊಂದರೆ ಇಲ್ಲ. ಒಂದು ವೇಳೆ ನಿಮಗೆ ನೀವು ಉದ್ಯೋಗಸ್ಥರಾಗಿದ್ದಲ್ಲಿ ಆ ಉದ್ಯೋಗ ನಿಮ್ಮ ಮನಸ್ಸಿಗೆ ಇಷ್ಟವಾಗದೇ ಹೋದ ಪಕ್ಷದಲ್ಲಿ ಆ ಉದ್ಯೋಗವನ್ನು ಬಿಡ್ತೀರಿ, ಬೇರೆ ಕಡೆ ಹೋಗ್ತೀರಿ, ಒಳ್ಳೆ ಕಡೆ ನಿಮಗೆ ಒಂದು ಆಪರ್ಚುನಿಟಿ ಅಂತ ಏನು ಹೇಳ್ತೀವಿ ಅದು ಸಿಗುತ್ತೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ, ಆದರೆ ಖರ್ಚು ವೆಚ್ಚಗಳನ್ನು ಸಹ ಅದೇ ರೀತಿ ಮಾಡ್ತೀರಿ. ಸಾಧ್ಯವಾದಷ್ಟು ಖರ್ಚನ್ನು ಹತೋಟಿಯಲ್ಲಿ ಇಟ್ಕೊಂಬೋದು ಒಳ್ಳೆಯದು. ಆರೋಗ್ಯದ ಬಗ್ಗೆ ಯಾವುದೇ ತೊಂದರೆ ಇರಲ್ಲ, ಯೋಚನೆ ಬೇಡ. ಹಠದ ಬುದ್ಧಿ ಆದಷ್ಟು ಕಡಿಮೆ ಮಾಡಿಕೊಳ್ಳಿ. ಧನುರ್ರಾಶಿಯಲ್ಲಿ ಹುಟ್ಟಿರೋರು ಇವರ ಮನಸ್ಸಿನಲ್ಲಿ ಆರಂಭದಿಂದಲೇ ಒಂದು ರೀತಿಯ ಬೇಸರ ಮನೆ ಮಾಡಿರುತ್ತೆ, ಒಂದು ರೀತಿಯ ಭಯ ಆವರಿಸಿರುತ್ತೆ. ಕಾರಣ ಏನಪ್ಪ ಅಂದರೆ ಕುಟುಂಬದಲ್ಲಿರುವ ಚಿಕ್ಕ ಮಕ್ಕಳಿಗೆ, ಅಂದರೆ 10 ವರ್ಷದ ಒಳಗಿನ ಮಕ್ಕಳಿಗೆ ಸ್ವಲ್ಪ ಆರೋಗ್ಯದಲ್ಲಿ ತೊಂದರೆ ಉಂಟಾಗಿರುತ್ತೆ. ಇಲ್ಲಿ ಈ ಒಂದು ಯೋಚನೆಯಲ್ಲಿ ಅಥವಾ ಈ ಒಂದು ಟೆನ್ಷನ್ನಲ್ಲಿ ಇವರಿಗೆ ಏನಪ್ಪ ಆಗುತ್ತೆ ಅಂದರೆ ಓಡಾಡೋ ವೇಳೆ, ಅದರಲ್ಲೂ ಮಹಡಿ ಹತ್ತಿ ಇಳಿಯೋ ವೇಳೆ ಜಾರಿ ಬಿದ್ದು ಕಾಲಿಗೆ ಪೆಟ್ಟಾಗುವ ಸಂಭವವಿದೆ.
ಆದ್ದರಿಂದ ಎಚ್ಚರಿಕೆ ಇರಲಿ. ಕಷ್ಟ ಬಂದಾಗ ಯೋಚನೆ ಮಾಡೋದು ಬಿಟ್ಟು ಅದಕ್ಕೆ ಪರಿಹಾರನ ಹುಡುಕುವುದು ತುಂಬ ಒಳ್ಳೆಯದು. ಇಲ್ಲಿ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿಯ ಬೇಸರ ಇರಲ್ಲ, ಕೆಟ್ಟ ಭಾವನೆ ಇರಲ್ಲ. ಆದರೆ ನಿಮ್ಮ ತಂದೆಯವರ ಜೊತೆ ಅನಗತ್ಯವಾದಂತಹ ವಾದ ವಿವಾದ ಇರುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಅವರು ನಿಮ್ಮ ಮನಸ್ಸನ್ನು ಸರಿಗೆ ಅರ್ಥ ಮಾಡ್ಕೊಂಬಕ್ಕೆ ಸಾಧ್ಯ ಇಲ್ಲ. ಹಾಗೆಯೇ ನೀವು ಸಹ ನಿಮ್ಮ ಮನಸ್ಸಿನ ವಿಚಾರವನ್ನು ಸಂಪೂರ್ಣವಾಗಿ ಅವರಿಗೆ ತಿಳಿಸೋಕ್ಕೆ ಹೋಗಲ್ಲ. ಈ ಕಾರಣದಿಂದ ಕುಟುಂಬದಲ್ಲಿ ಒಂದು ರೀತಿಯ ಗಂಭೀರದ ವಾತಾವರಣ ಉಂಟಾಗುತ್ತೆ. ಈಗ ಇಲ್ಲಿ ಮನಸ್ಸಿಗೆ ನೆಮ್ಮದಿಯನ್ನು ತಂದ್ಕೋಬೇಕು. ಆ ಕಾರಣದಿಂದ ದೂರದ ಊರಿಗೆ ಪ್ರಯಾಣ ಬೆಳೆಸ್ತೀರಿ, ಏಕಾಂಗಿಯಾಗಿ ಇರೋದಕ್ಕೆ ಬಯಸ್ತೀರಿ. ಒಟ್ಟಾರೆ ಕುಟುಂಬದ ಕೆಲಸ ಕಾರ್ಯಗಳು ಅಪೂರ್ಣಗೊಳ್ಳುತ್ತೆ. ಅದೇನೇ ಉದ್ಯೋಗ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಜಂಜಾಟ ಇದ್ದರೂ ಕೂಡ ಅಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಲೇಬೇಕಾಗತ್ತೆ. ಅನಿವಾರ್ಯದ ಪರಿಸ್ಥಿತಿ ಎದುರಾದರೂ ಕೂಡ ಒಂದು ದಿಟ್ಟತನದಿಂದ ನೀವು ನಿಮ್ಮ ಕೆಲಸ ಕಾರ್ಯದಲ್ಲಿ ತೊಡಗಿಸ್ಕೋತೀರಿ. ಇದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗುತ್ತೆ. ಇಲ್ಲಿ ಉದ್ಯೋಗದ ಕ್ಷೇತ್ರದಲ್ಲೂ ಸಹ ತುಂಬ ಉತ್ತಮ ಮಟ್ಟದ ಈ ಫಲಿತಾಂಶ ಏನು ಸಿಗಲ್ಲ, ಮನಸ್ಸಿಗೆ ಸಮಾಧಾನ ಇರುತ್ತೆ. ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇಲ್ಲ. ಆರೋಗ್ಯದ ಬಗ್ಗೆ ಮಾತ್ರ ಸ್ವಲ್ಪ ಗಮನವನ್ನು ತಗೊಳ್ಳಿ. ಮಕರ ರಾಶಿಯಲ್ಲಿ ಹುಟ್ಟಿರೋರು ಇವತ್ತು ತಮ್ಮೆಲ್ಲ ಸ್ವಂತ ಕೆಲಸ ಕಾರ್ಯಗಳನ್ನು ಸ್ವಲ್ಪ ನಿಧಾನಗತಿಯಲ್ಲಿ ಮುನ್ನಡೆಸ್ತಾ ಹೋಗ್ತಾರೆ. ಕಾರಣ ಏನಪ್ಪ ಅಂದರೆ, ಇವತ್ತು ಇವರ ಮಕ್ಕಳ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ತೋರಿಸ್ತಾರೆ. ಮಕ್ಕಳ ಒಂದು ವಿದ್ಯಾಭ್ಯಾಸ ಆಗಿರ್ಬೋದು, ಅವರ ಜೀವನ ಇರ್ಬೋದು, ಅಥವಾ ಅವರ ಮದುವೆಯ ಕಾರ್ಯ ಇರ್ಬೋದು, ಯಾವುದೇ ಆಗಲಿ ಮಕ್ಕಳ ವಿಚಾರಕ್ಕೆ ವಿಶೇಷವಾದಂತಹ ಗಮನವನ್ನು ಕೊಡ್ತಾರೆ. ಇಲ್ಲಿ ಇವರ ದುಡುಕುತನದಿಂದ ಕುಟುಂಬದಲ್ಲಿ ಏನಪ್ಪ ಆಗುತ್ತೆ ಇವತ್ತು ಅಂದರೆ, ಸ್ವಲ್ಪ ಕಾಲ ಗಂಭೀರವಾದ ಪರಿಸ್ಥಿತಿ ಉಂಟಾಗುತ್ತೆ. ತಮ್ಮ ಮಕ್ಕಳು ಏನೇ ಮಾಡಿದ್ರು ಸರಿ ಅನ್ನೋ ಒಂದು ಮಟ್ಟಕ್ಕೆ ಇವರು ಬಂದ್ಬಿಟ್ಟಿರ್ತಾರೆ ಇವತ್ತು. ಆದ್ದರಿಂದ ಎಲ್ಲರೊಂದಿಗೆ ಹೊಂದಿಕೊಂಡು ಹೋಗುವ ಒಂದು ಮನೋಭಾವನೆ ಬೆಳೆಸ್ಕೊಂಬೋದು ಒಳ್ಳೆಯದು. ಇನ್ನು ಇವರಿಗೆ ಹಣಕಾಸಿನ ವಿಚಾರದಲ್ಲಿ ಆಗಲಿ, ಸ್ವಂತ ಕೆಲಸ ಕಾರ್ಯದಲ್ಲಿ ಆಗಲಿ ಯಾವುದೇ ರೀತಿಯ ಹಿನ್ನಡೆ ಉಂಟಾದಾಗ ಇವರ ಮಕ್ಕಳ ಒಂದು ಸಲಹೆ ಬೆನ್ನೆಲುಬಾಗಿ ಬರುತ್ತೆ. ಅದೆಷ್ಟೇ ಆದರೂ ಕೂಡ ತಮ್ಮದೇ ಆದ ಒಂದು ತಪ್ಪು ನಿರ್ಣಯದಿಂದ ಹಣಕಾಸಿನ ವಿಚಾರದಲ್ಲಿ ಒಂದು ವಿವಾದಕ್ಕೆ ಇವರು ಸಿಲುಕಿಕೊಡ್ತಾರೆ. ಆದ್ದರಿಂದ ಸಿಡುಕಿಗೆ ಒಳಗಾಗದೆ ಏನು ಮಾಡಬೇಕು ಇವರು? ಒಳ್ಳೆಯ ಮಾತುಕತೆಯಿಂದ, ಒಳ್ಳೆಯ ಸಂಧಾನದಿಂದ ಎದುರಾಗಿರುವ ಒಂದು ಆಪತ್ತಿನಿಂದ ಪಾರಾಗೋದು ಒಳ್ಳೆಯದು. ಇದಕ್ಕೆ ಕುಟುಂಬದ ಸಹಾಯ ಅಥವಾ ಸಹಕಾರ ಸಿಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ಯೋಚನೆ ಇಲ್ಲ, ಉತ್ತಮ ಆದಾಯ ಇರುತ್ತೆ. ಹಾಗೆಯೇ ಆರೋಗ್ಯದ ವಿಚಾರದಲ್ಲೂ ಅಷ್ಟೇ ಒಂದು ರೀತಿಯ ಸ್ಥಿರತೆ ಇರುತ್ತೆ. ಆದರೆ ಸಮಯಕ್ಕೆ ಹೊಂದಿಕೊಂಡು ಬಾಳುವಂತಹ ಒಂದು ಭಾವನೆ ಅಥವಾ ಕೆಲಸ ಇವರಿಂದ ಇವತ್ತು ಆಗಬೇಕಾಗಿದೆ. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದಾಗ ಏನಪ್ಪ ಆಗುತ್ತೆ ಅಂದರೆ, ಆತುರದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡೋಕ್ಕೆ ಹೋಗಿ ಹೆಚ್ಚಿನ ಮಾನಸಿಕ ಒಂದು ಈ ಒತ್ತಡಕ್ಕೆ ಒಳಗಾಗ್ತಾರೆ. ಈ ಕಾರಣದಿಂದ ಈ ತಲೆನೋವು, ತಲೆಭಾರ ಇಂತಹ ಚಿಕ್ಕ ಪುಟ್ಟ ಸಮಸ್ಯೆಗಳು ಎದುರಾಗುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಕುಂಭರಾಶಿಯಲ್ಲಿ ಜನಿಸಿರೋರು ಮುಖ್ಯವಾಗಿ ಕುಟುಂಬದ ಹಿರಿಯರ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಬೇಕು. ಮತ್ತೊಂದು, ಅನಿವಾರ್ಯವಾಗಿ ನಿಮ್ಮ ಮನಸ್ಸಿಗೆ ಒಪ್ಪದೇ ಹೋದರೂ ಕೂಡ ನೀವು ಉದ್ಯೋಗವನ್ನು ಬದಲಾಯಿಸುವ ನಿರ್ಧಾರಕ್ಕೆ ಬರಬೇಕಾಗತ್ತೆ. ಇಲ್ಲಿ ನಿಮ್ಮ ಮನಸ್ಸಿಗೆ ಒಪ್ಪುವಂತಹ ಉದ್ಯೋಗ ಸಿಗದೇ ಹೋದರೂ ಕೂಡ ಸಮಯ ಸಂದರ್ಭಕ್ಕೆ ಹೊಂದಿಕೊಂಡು ಬಾಳಲೇಬೇಕು. ಆ ರೀತಿ ಒಟ್ಟಾರೆ ಉದ್ಯೋಗವನ್ನು ಬದಲಾಯಿಸುವ ಒಂದು ಸಂಕಲ್ಪ ಮಾಡ್ತೀನಿ. ಇನ್ನು ವಿದೇಶಕ್ಕೆ ತೆರಳಬೇಕಾದ ಅವಕಾಶ ದೂರವಾಗತ್ತೆ. ಅಂದರೆ ನಿಮ್ಮದೇ ಆದ ತಪ್ಪಿನಿಂದ ವಿದೇಶಕ್ಕೆ ತೆರಳಬೇಕಾದ ಅವಕಾಶವನ್ನು ನೀವು ಕಳ್ಕೊಂಬೋ ಸಾಧ್ಯತೆ ಇದೆ. ನಿಮ್ಮ ಮಕ್ಕಳ ಬಗ್ಗೆ, ಅದರಲ್ಲೂ ಚಿಕ್ಕ ವಯಸ್ಸಿನ ಮಕ್ಕಳ ಆರೋಗ್ಯದ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನ ಇರಲಿ. ಇನ್ನು ನಿಮ್ಮ ಮಕ್ಕಳ ಒಂದು ಕಾರಣದಿಂದ ಮನಸ್ಸಿನಲ್ಲಿ ಒಂದು ರೀತಿಯ ಬೇಸರ ಇರುತ್ತೆ. ಅವರದೇ ಕಾರಣದಿಂದ ಕುಟುಂಬದಲ್ಲಿನ ಒಂದು ಈ ಶಾಂತಿ ನೆಮ್ಮದಿಗೆ ಭಂಗ ಬಂದಿರುತ್ತೆ. ಅವರ ತಪ್ಪೋ ಅಥವಾ ತಪ್ಪೇ ಮಾಡಿರಲ್ವೋ, ನೀವು ಏನು ಮಾಡ್ತೀರಿ, ನಿಮ್ಮ ಮಕ್ಕಳ ಬಗ್ಗೆ ಮಾತಾಡ್ತೀರಿ, ಅದು ಬೇರೆಯವರಿಗೆ ಇಷ್ಟ ಆಗದಿರ ಹೋಗುತ್ತೆ. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ಬಂದಾಗ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಸರಿಯಾದ ರೀತಿಯಲ್ಲೇ ನಿರ್ವಹಿಸ್ತಾ ಹೋಗ್ತೀರಿ. ಆದರೆ ಹಣಕಾಸಿನ ವಿಚಾರಕ್ಕೆ ಬಂದಾಗ ಅಥವಾ ನಿಮ್ಮ ವೇತನದ ವಿಚಾರಕ್ಕೆ ಬಂದಾಗ ಏನು ಮಾಡ್ತೀರಿ, ನೀವು ತಪ್ಪು ಗ್ರಹಿಕೆಯಿಂದ ತಪ್ಪು ಮಾಹಿತಿಯನ್ನು ನೀವು ಹಿರಿಯ ಅಧಿಕಾರಿಗಳ ನೀಡ್ತೀರಿ. ಇಂತಹ ಸಂಭವ ಇದೆ. ಇದರಿಂದ ನಿಮ್ಮ ಬಗ್ಗೆ ಅವರಿಗೆ ಒಂದು ರೀತಿಯ ಬೇಸರ ಉಂಟಾಗಬಹುದು. ನಿಮ್ಮ ತಪ್ಪಿಲ್ಲದೆ ಹೋದರೂ ನೀವು ಅದಕ್ಕೆ ಒಂದು ರೀತಿ ದಂಡವನ್ನು ತರಬೇಕಾಗತ್ತೆ. ಆದ್ದರಿಂದ ಉದ್ಯೋಗದಲ್ಲಿ ನಿಮ್ಮ ಕೆಲಸ ಕಾರ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ನಿರ್ವಹಿಸಿ, ಏನು ತೊಂದರೆ ಇರಲ್ಲ, ಉತ್ತಮ ಆದಾಯ ಇರುತ್ತೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಇರಲಿ, ಏನು ತೊಂದರೆ ಇಲ್ಲ, ಗಮನ ಇರೋದು ಒಳ್ಳೆಯದು, ನೆಗ್ಲಿಜೆನ್ಸ್ ಒಳ್ಳೆಯದಲ್ಲ. ಮೀನರಾಶಿಯಲ್ಲಿ ಹುಟ್ಟಿರೋರು ಇವರಿಗೆ ಕುಟುಂಬದಲ್ಲಿ ಎಲ್ಲ ಪ್ರತಿಯೊಬ್ಬರ ಭಾವನೆಗಳ ಜೊತೆ ಇವರು ಸ್ಪಂದಿಸಬೇಕಾಗತ್ತೆ. ಕಾರಣ ಏನಪ್ಪ ಅಂದರೆ, ಇವರನ್ನು ಪ್ರತಿಯೊಬ್ಬರೂ ಪ್ರೀತಿ ವಿಶ್ವಾಸದಿಂದ ಕಾಣ್ತಾರೆ. ಆ ಕಾರಣದಿಂದ ತಮಗೆ ಯಾವುದೇ ರೀತಿಯ ತೊಂದರೆಗಳು ಉಂಟಾದರೂ ಕೂಡ, ತಮ್ಮ ಮನಸ್ಸಿಗೆ ಬೇಸರ ಇದ್ದರೂ ಕೂಡ ಬೇರೆಯವರನ್ನು ಮೆಚ್ಚಿಸುವಂತಹ ಕೆಲಸ ಕಾರ್ಯಗಳನ್ನು ಇವರು ಮಾಡಲೇಬೇಕಾಗುತ್ತೆ. ಅದು ಒಂದು ರೀತಿ ಅನಿವಾರ್ಯ. ಒಟ್ಟಾರೆ ಕುಟುಂಬದಲ್ಲಿ ಎಲ್ಲ ಪ್ರೀತಿ ವಿಶ್ವಾಸವನ್ನು ಗಳಿಸ್ತೀರಿ.
ವಿದ್ಯಾರ್ಥಿಗಳಿಗೆ ತುಂಬ ಒಳ್ಳೆಯ ದಿನವಾಗಲಿದೆ. ಅವರ ನಿರೀಕ್ಷೆಯಂತೆ ಹೊಸ ರೀತಿಯ ಒಂದು ಫಲಿತಾಂಶ ಅಥವಾ ಒಂದು ಕಲಿಕೆಗೆ ಬೇಕಾದಂತಹ ಅನುಕೂಲತೆಗಳು ಉಂಟಾಗುತ್ತೆ. ಗುರು ಹಿರಿಯರ ಮಾರ್ಗದರ್ಶನದಿಂದ ಉನ್ನತ ಮಟ್ಟವನ್ನು ತಲುಪೋದಕ್ಕೆ ಸಹ ಸಾಧ್ಯವಾಗುತ್ತೆ. ಹಣಕಾಸಿನ ತೊಂದರೆ ಉಂಟಾದಾಗ ನಿಮಗೆ ನಿಮ್ಮ ತಂದೆಯಿಂದ ಸಾಕಷ್ಟು ಸಹಾಯ ಸಿಗುತ್ತೆ. ಹಾಗೆ ಉದ್ಯೋಗ ಕ್ಷೇತ್ರವನ್ನು ತಗೊಂಡಾಗ ನಿಮ್ಮ ಒಳ್ಳೆಯ ಕೆಲಸ ಕಾರ್ಯಗಳಿಗೆ ನಿಮ್ಮ ಹಿರಿಯ ಅಧಿಕಾರಿಗಳಿಂದ ಉತ್ತಮ ಪ್ರಶಂಸೆ ಸಿಗುತ್ತೆ. ನೀವು ಯಾವುದೇ ಒಂದು ಕೆಲಸ ಕಾರ್ಯ ಮಾಡಿದರೂ ಅದರಲ್ಲಿ ಯಶಸ್ಸು ಖಂಡಿತ ಸಿಗುತ್ತೆ. ಈ ಕಾರಣದಿಂದ ಹೊಸ ಕೆಲಸ ಕಾರ್ಯಗಳನ್ನು ಆರಂಭಿಸೋದ್ರಲ್ಲಿ ನಿಮಗೂ ಸಹ ಹೆಚ್ಚಿನ ಒಂದು ಅವಕಾಶಗಳು ತಾನೇ ತಾನೇ ಒದಗಿ ಬರುತ್ತೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡಿ. ನಿಮಗೆ ಅನುಕೂಲತೆಗೆ ಅವಶ್ಯಕವಿದ್ದಷ್ಟು ಹಣವನ್ನು ನೀವು ಸುಲಭವಾಗಿ ಸಂಪಾದಿಸಬಲ್ಲರಿ. ಅಂತಹ ಒಂದು ಅವಕಾಶಗಳು ಸಹ ಸಿಗುತ್ತೆ. ದೂರದ ಊರಿಗೆ ಪ್ರಯಾಣ ಮಾಡ್ತೀರಿ, ವಿದೇಶಕ್ಕೆ ಹೋಗೋ ಅವಕಾಶ ಸಿಗುತ್ತೆ, ಅದನ್ನು ಬಳಸಿಕೊಳ್ಳಿ. ಹಣಕಾಸಿನ ತೊಂದರೆ ಇಲ್ಲ, ಉತ್ತಮ ಆರೋಗ್ಯ ಇರುತ್ತೆ. ಒಟ್ಟಾರೆ ಸಂತೋಷದಿಂದ ಇರೋದಕ್ಕೆ ಪ್ರಯತ್ನ ಪಡಿ.